ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬನ್ನೂರು ಪಟ್ಟಣದಲ್ಲಿ ಮಾದಿಗ ಆದಿ ಜಾಂಬವ ಸಮುದಾಯದ ಸ್ಮಶಾನಕ್ಕೆ ರಸ್ತೆ ಸಂಪರ್ಕ ಕಲ್ಪಿಸಿಕೊಡಬೇಕೆಂದು ಪುರಸಭೆಯ ಸದಸ್ಯರಾದ ಶಿವಣ್ಣ ಅವರು ಆಗ್ರಹಪಡಿಸಿದರು. ಅವರು ಟಿ ನರಸೀಪುರ ಪಟ್ಟಣದ ಕಬಿನಿ ಅತಿಥಿಗೃಹದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
ಟಿ ನರಸೀಪುರ ತಾಲೂಕಿನ ನಮ್ಮ ಮಾದಿಗ ಸಮಾಜದ ಸ್ಮಶಾನಗಳು, ಜನಾಂಗದ ಸ್ಮಶಾನಗಳು, ಕೆಲವು ಸಮುದಾಯ ಭವನಗಳು, ಈ ಥರ ಹಲವಾರು ಬಾರಿ ತಮಗೆ ಗೊತ್ತಿರೋ ಮಟ್ಟಿಗೆ ಸರ್ಕಾರಕ್ಕೆ ನಾವು ಕಳೆದ ಸರ್ಕಾರದಿಂದ ಈಗ ಆಡಳಿತಾರೂಢ ಪಕ್ಷದ ಸರ್ಕಾರದ ವತಿಯಿಂದ ಹಲವಾರು ಬಾರಿ ನಮ್ಮ ಬೇಡಿಕೆಗಳನ್ನ ನಾವು ಸಂಘದ ವತಿಯಿಂದ ಇಟ್ಟಿದ್ದೆವು. ಅದರಲ್ಲಿ ವಿಶೇಷವಾಗಿ ಬನ್ನೂರು ಟೌನ್ ಸುಭಾಷ್ ನಗರದಲ್ಲಿರ್ತಕ್ಕಂಥ ನಮ್ಮ ಮಾದಿಗ ಸಮಾಜದ ರುದ್ರಭೂಮಿ ಏನು ಕಾವೇರಿ ನದಿ ತೀರದಲ್ಲಿದೆ, ಅದಕ್ಕೆ ಸ್ಮಶಾನ ಇದೆ. ಸ್ಮಶಾನಕ್ಕೆ ಹೋಗಕ್ಕೆ ಸ್ಥಳನೇ ಇಲ್ಲದಂತೆಯೇ ನಾವು ಅನೇಕ ಬಾರಿ ಹೋರಾಟ ಮಾಡಿ ಕಳೆದ ಹದಿನೈದನೇ ತಾರೀಕಲ್ಲಿ ಒಂದು ಶವ ಸತ್ತಂಥ ಸಂದರ್ಭದಲ್ಲಿ ಈಗೆಲ್ಲ ಬಸ್ಲು ಹಾಕಿದ್ದಾರೆ ಈಗ ಅಲ್ಲಿ, ಅದು ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಆ ಸ್ಮಶಾನದಲ್ಲಿ ಹೆಣ ಹೊತ್ಕೋಕ್ಕೂ ಆ ಸ್ಥಳದವರು ನಮ್ಗೆ ಜಾಗ ಕೊಡ್ದಂತಾನೆ ನಾವು ಬನ್ನೂರು ಕಾವೇರಿ ಸರ್ಕಲ್ನಲ್ಲಿ ಹೆಣ ಇಟ್ಟು ಸುಮಾರು ಸತತ ನಾಲ್ಕು ಗಂಟೆಗಳ ಕಾಲ ನಮ್ಮ ಬನ್ನೂರು ಪುರಸಭೆ ಸದಸ್ಯರಾದಂಥ ಶಿವಣ್ಣವರ ನೇತೃತ್ವದಲ್ಲಿ ಅಲ್ಲಿ ಶವ ಇಟ್ಟು ನಾವು ಪ್ರತಿಭಟನೆಯನ್ನು ಮಾಡಿದೋ. ಆ ಸ್ಥಳಕ್ಕೆ ಜಿಲ್ಲಾಡಳಿತದ ವತಿಯಿಂದ ಬಂದು ಬೆಳಿಗ್ಗೆಯಿಂದನೇ ಕೆಲಸ ಶುರು ಮಾಡ್ತೀವಿ, ದಯವಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ, ತಾವು ಇವತ್ತು ಇದೊಂದಿನ ನೀವು ಅವಕಾಶ ಮಾಡಿಕೊಡಿ, ನಾಳೆಯಿಂದನೇ ನಿಮ್ಗೆ ರಸ್ತೆಗೆ ಸುಲಲಿತವಾಗಿ ನಾವು ಆ ಸ್ಮಶಾನಕ್ಕೆ ರಸ್ತೆ ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿ ಇವಾಗ ಮೂರು ತಿಂಗಳುಗಳೇ ಕಳೀತಾ ಬಂತು. ಮೂರು ತಿಂಗಳಾಗಿದೆ, ಇದುವರೆಗೂ ಕಾಮಗಾರಿನೂ ಕೈಗೆತ್ಕೊಂಡಿಲ್ಲ. ಇದುವರೆಗೆ ಯಾವುದೇ ಒಬ್ಬ ಅಧಿಕಾರಿ ಸಹ ಅತ್ತ ಇತ್ತ ಕಡೆ ಬಂದು ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಸೊ ಈಗ ಏನಾಗಿದೆ, ಈ ದಿನ ನಾವು ಒಂದು ತುರ್ತು ಸಭೆ ಕರೆದು ಈ ನಾಳೆಯಿಂದಲೇ ಒಂದು ವೇಳೆ ಜಿಲ್ಲಾಡಳಿತ, ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಆ ಸ್ಮಶಾನದ ಬಗ್ಗೆ ಏನಾದರೂ ಕ್ರಮ ಕೈಗೊಂಡು ನಮ್ಗೆ ಸು ನಮ್ಗೆ ಸುರಕ್ಷಿತವಾಗಿ ರಸ್ತೆನ ನಮ್ಗೆ ನಿರ್ಮಾಣ ಮಾಡಿಕೊಡ್ಲಿಲ್ಲ ಅಂದರೆ ಯಾವುದೇ ನಮ್ಮ ನನ್ನ ಸಮಾಜದ ಮಾದಿಗ ಸಮಾಜದ ಬನ್ನೂರು ಸುಭಾಷ್ ನಗರದಲ್ಲಿ ಯಾವುದೇ ಒಂದು ಶವ ಆದ್ರೂ ನಮ್ಗೆ ಸ್ಮಶಾನ ಕಾವೇರಿ ಸರ್ಕಲ್ ಅಂತ ಈ ಸಂದರ್ಭದಲ್ಲಿ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಪ್ರತಿಭಟನೆ ಅಲ್ಲಿ ನಾನು ಸುಡ್ತೀನೋ, ಹೆಣ ಸುಡ್ತೀನೋ ಇಲ್ಲ ಊತಾಕ್ತೀವೋ, ಯಾವುದೇ ಪರ್ಮಿಷನ್ ತಕ್ಕದಂತಾನೆ. ನಮಗೂ ಈಗ ಬೇಜಾರಾಗೋಗಿದೆ ಕೇಳಿ ಕೇಳಿ ಸತ್ವ ಸತತ ಒಂದು ಐವತ್ತರವತ್ತು ವರ್ಷದ ಬೇಡಿಕೆ ಇದು. ನೆಕ್ಸ್ಟು ಇದನ್ನೇ ನಾವು ಇದನ್ನೇ ಪರ್ಮಿಷನ್ ಅಂತ ತಿಳ್ಕೊಂಡು ನಿರಂತರವಾಗಿ ಎಲ್ಲ ಸಂಘ ಸಂಸ್ಥೆಯವರು ನಮ್ಮ ಜಗಜೀವನರಾಮ್ ಜನಕಲ್ಯಾಣ ಸಂಘದ ನೇತೃತ್ವದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಅಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ಆ ಶವನ ಅಲ್ಲಿ ಸಂಸ್ಕಾರ ಮಾಡೋದಕ್ಕೆ ಒಂದು ಇವತ್ತು ನಡೆದಂಥ ಒಂದು ಪೂರ್ವಭಾವಿ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿ ಕೈಗೊಂಡಿದ್ದೀವಿ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾದರೂ ಈ ಪ್ರವೃತ್ತಿ ಇದನ್ನ ಜಿಲ್ಲಾಡಳಿತ ಇದನ್ನೇ ನಮ್ಮ ಮನವಿನ ಸ್ಪ ನಮ್ಮ ಮನವಿಗೆ ಸ್ಪಂದಿಸಿ ಕೂಡಲೇ ನಮ್ಮ ಬೇಡಿಕೆನ ಈಡೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಈ ಸಂಘದ ಒಂದು ಒತ್ತಾಯ. ಮತ್ತು ಇದೇ ರೀತಿ ಅನೇಕ ಗ್ರಾಮಗಳಲ್ಲಿ ಕೆಲವು ಸರ್ಕಾರಕ್ಕೆ ನಾವು ಪಟ್ಟಿಯನ್ನು ಕಳಿಸಿದ್ದೀವಿ, ಜಿಲ್ಲಾಧಿಕಾರಿಗಳು ಕಳಿಸಿದ್ದೀವಿ, ತಹಸೀಲ್ದಾರ್ ಮುಖಾಂತರ, ಮಾಧ್ಯಮದ ಮುಖಾಂತರ. ಹಂಗೆ ಈ ಸುಮಾರು ಹಳ್ಳಿಗಳಲ್ಲಿ ಮಂಗಿಪತ್ನುಂಡಿ ಆಗಿರ್ಬೋದು, ನರಿಪುರ ಆಗಿರ್ಬೋದು, ಯಗ್ಗೂರು ಆಗಿರ್ಬೋದು, ಇಂಥ ಅನೇಕ ಗ್ರಾಮಗಳಲ್ಲಿ ನಮಗೆ ಸ್ಮಶಾನನೇ ಇಲ್ಲ. ನೋಡಿ, ಗಳ ಸಹಯೋಗದೊಂದಿಗೆ ಅಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ಆ ಶವನ ಅಲ್ಲಿ ಸಂಸ್ಕಾರ ಮಾಡೋದಕ್ಕೆ ಒಂದು ಇವತ್ತು ನಡೆದಂಥ ಒಂದು ಪೂರ್ವಭಾವಿ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿ ಕೈಗೊಂಡಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾದರೂ ಈ ಪ್ರವೃತ್ತಿ ಇದನ್ನ ಜಿಲ್ಲಾಡಳಿತ ಇದನ್ನೇ ನಮ್ಮ ಮನವಿನ ಸ್ಪ ನಮ್ಮ ಮನವಿಗೆ ಸ್ಪಂದಿಸಿ ಕೂಡಲೇ ನಮ್ಮ ಬೇಡಿಕೆನ ಈಡೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಈ ಸಂಘದ ಒಂದು ಒತ್ತಾಯ. ಮತ್ತು ಇದೇ ರೀತಿ ಅನೇಕ ಗ್ರಾಮಗಳಲ್ಲಿ ಕೆಲವು ಸರ್ಕಾರಕ್ಕೆ ನಾವು ಪಟ್ಟಿಯನ್ನು ಕಳಿಸಿದ್ದೀವಿ, ಜಿಲ್ಲಾಧಿಕಾರಿಗಳು ಕಳಿಸಿದ್ದೀವಿ, ತಹಸೀಲ್ದಾರ್ ಮುಖಾಂತರ, ಮಾಧ್ಯಮದ ಮುಖಾಂತರ. ಹಂಗೆ ಈ ಸುಮಾರು ಹಳ್ಳಿಗಳಲ್ಲಿ ಮಂಗಿಪತ್ನುಂಡಿ ಆಗಿರ್ಬೋದು, ನರಿಪುರ ಆಗಿರ್ಬೋದು, ಯಗ್ಗೂರು ಆಗಿರ್ಬೋದು, ಇಂಥ ಅನೇಕ ಗ್ರಾಮಗಳಲ್ಲಿ ನಮಗೆ ಸ್ಮಶಾನನೇ ಇಲ್ಲ. ನೋಡಿ, ಮೂವತ್ತು ಮೂವತ್ತೈದು ವರ್ಷದಿಂದ ಸದಾಶಿವ ಆಯೋಗಕ್ಕೆ ಈ ಸಮಾಜ ಒಳ ಮೀಸಲಾತಿಗೆ ಹೋರಾಡ್ತಾ ಇದೆ, ಅದು ಕೊಡಲ್ಲ. ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಲಿ ಟಿಕೆಟ್ ಕೊಡಲ್ಲ ಈ ಜಾತಿಗ. ಇನ್ನು ಮನೆ ಸಾಲ ಸೌಲಭ್ಯ ಅಂತೂ ನಮ್ಗೆ ಇಲ್ವೇ ಇಲ್ಲ. ಸ್ಮಶಾನ ಕೊಡಿ, ಊತಾಕಳು ಸ್ಮಶಾನ ಕೊಡಿ ಅಂದ್ರೆ ಸ್ಮಶಾನನೂ ಕೊಡ್ತಾ ಇಲ್ಲ ಅಂತಂದ್ರೆ ಇವತ್ತು ಈ ಸಮಾಜ ಯಾವ ಸ್ಥಿತಿಗೆ ಹೋಗಿದೆ ಅಂತ ತಾವು ಗಮನಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಲ್ಲಿ ಈ ಸಂಘದ ಪರವಾಗಿ ನಾವು ಮನವಿ ಮಾಡ್ತೀವಿ. ಅಹಿಂದ ಅಹಿಂದ ಅಂತ ಬಾಯಲ್ಲಿ ಹೇಳ್ಬೇಡಿ ಸ್ವಾಮಿ, ಸಾಮಾಜಿಕ ನ್ಯಾಯ ಅಂತ ಹೇಳ್ಬೇಡಿ. ಈ ಜನನು ಸ್ವಲ್ಪ ನೋಡಿ ಗಮನಿಸಿ. ನಮ್ಮ ಬೇಡಿಕೆ ಇನ್ನೇನು ಇಲ್ಲ, ನೀವು ಏನು ಕೊಡ್ತೀರಾ ಬಿಡ್ತೀರಾ, ಊತ ಹಾಕಲು ಎಣೆಗ ಸ್ಮಶಾನ ಕೊಡಿ, ಇರ್ತಕ್ಕಂಥ ಸ್ಮಶಾನಕ್ಕೆ ಜಾಗ ಕೊಡಿ ಅಂತೇಳಿ ನಾನು ಈ ಪತ್ರಿಕಾ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಆದಮೇಲೆ ಹೆಚ್ಚು ಕಡಿಮೆ ಅಂತಂದರೆ ಎರಡು ಸರ್ಕಾರಗಳಿಗೆ ಈ ನಮ್ಮ ಬನ್ನೂರು ಸ್ಮಶಾನದ ಬಗ್ಗೆ ರಸ್ತೆ ಆಗಬೇಕು ಅನ್ನೋ ಇದನ್ನು ಎಲ್ಲ ರೀತಿ ಮನವಿ ಕೊಟ್ಕೊಂಡು ಬಂದು ಆದರೂ ಪ್ರಯೋಜನ ಆಗಲಿಲ್ಲ. ಕೊನೆಗೆ ಒಂದು ಕಾವೇರಿ ಸರ್ಕಲ್ನಲ್ಲಿ, ಕಾವೇರಿ ಸಾರಿ ಕಾವೇರಿ ಸರ್ಕಲ್ ಕಾವೇರಿ ಹೊಳೆ ಹತ್ರ ಒಂದು ದೊಡ್ಡ ಪ್ರತಿಭಟನೆ ಮಾಡಿ ಅಲ್ಲಿ ರಸ್ತೆ ತಡೆ ಮಾಡಿದ್ರು. ಟಿ ನರಸೀಪುರ ಅಂಬೇಡ್ಕರ್ ಭವನದಿಂದ ತಾಲೂಕು ಆಫೀಸ್ಗೆ ಮೌನ ಮೆರವಣಿಗೆಯಿಂದ ಹೆಚ್ಚು ಕಡಿಮೆ ಅಂತಂದರೆ ಒಂದು ಐನೂರು ಜನದ ಹೆಚ್ಚಿನ ರೀತಿಯಲ್ಲಿ ನಾವು ಒಂದು ಮೌನ ಮೆರವಣಿಗೆ ಹೋಗಿ ಪ್ರೊಸೆಸನ್ನು ಎಲ್ಲ ಇದು ಮಾಡ್ಕೊಂಡು ಕೊಟ್ಟು ಆದರೂ ಪ್ರಯೋಜನ ಆಗಲಿಲ್ಲ. ಕಡೆಯದಾಗಿ ಹೆಚ್ಚು ಕಡಿಮೆ ಅಂತ ಅನ್ನೋಂತಾರೆ ಈ ಒಂದು ಈ ಸ್ಮಶಾನದ ರಸ್ತೆಗೋಸ್ಕರ ಒಂದು ಪ್ರತಿನ ಘನವೆತ್ತ ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ, ಮೈಸೂರು ಜಿಲ್ಲಾ ಉಸ್ತುವಾರಿ ಶಾಸಕರಿಗೆ, ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠರಿಗೆ, ಉಪವಿಭಾಗಾಧಿಕಾರಿಗಳಿಗೆ, ಆರಕ್ಷಕ ಠಾಣೆ ಬನ್ನೂರು ಮತ್ತು ತಹಸೀಲ್ದಾರ್ಗೆ, ಇಷ್ಟು ಜನಕ್ಕೆ ಪ್ರತಿ ಇದ್ರ ಬಗ್ಗೆ ಕೊಟ್ಟಾದ ನಂತರ ಏನು ಮಾಡಿದೆ, ಕಾವೇರಿ ಸರ್ಕಲ್ನಲ್ಲಿ ಶವ ಇಟ್ಟು ಹೆಚ್ಚು ಕಡಿಮೆ ಅಂದರೆ ನಾಲ್ಕೂವರೆ ಗಂಟೆ ಧರಣಿ ಹೂಡ್ದು. ಧರಣಿ ಹೂಡಿ ಒಂದು ಅವತ್ತು ಜಿಲ್ಲಾಡಳಿತ ಎಲ್ಲೋ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಎ ಸಿ ಅವರು ಎಲ್ಲೋ ಹೊರಗಡೆ ಇದ್ದ ಕಾರಣ ನಮ್ಮ ಮೈಸೂರು ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರಾದಂಥ ರಂಗ
ರಂಗೆ
ರಂಗೇಗೌಡರನ್ನ ಕಳಿಸ್ಕೊಟ್ರು. ಕಳಿಸ್ಕೊಟ್ಟಾದ ನಂತರ ಅವರು ಹೆಚ್ಚು ಕಡಿಮೆ ಅಂತ ಅನ್ನಂತಾರೆ, ಇದ್ರ ಜವಾಬ್ದಾರಿ ನನಗೆ ಇರಲಿ, ಆ ಕೆಲಸನ ನಾನು ನಿರ್ವಹಿಸ್ತೀನಿ, ನಾಳೆಯಿಂದನೇ ಕೆಲಸ ಪ್ರಾರಂಭ ಮಾಡ್ತೀವಿ ಅನ್ಕೊಂಡು ಹೋದರು. ಹೆಚ್ಚು ಕಡಿಮೆ ಅಂತಾರೆ ಒಂದು ಮೂರು ತಿಂಗಳು ಹತ್ತತ್ರ ಆಗಿದೆ. ಅವರು ಹೇಳ್ತಾ ಇದ್ದಾರೆ ಪ್ರತಿದಿನ ಅವ್ರಿಗೆ ಫಾಲೋ ಅಪ್ ಮಾಡ್ಕೊಂಡೇ ಹೋಗಿ ಮಾದೇವಪ್ಪ ಅವರ ಆಪ್ತ ಕಾರ್ಯದರ್ಶಿಗಳ ಹತ್ರ ಹೋಗ್ತೀನಿ, ಅವರು ಎಲ್ಲ ಫೋನ್ ಕಾಲ್ ಮಾಡ್ತಾರೆ, ವಿಷಯ ತಿಳಿ ಇದಂತಿದ್ದಾರೆ. ಈಗ ಜಸ್ಟ್ ಒಂದು ಹದಿನೈದು ದಿನದ ಹಿಂದೆ ಮಾದೇವಪ್ಪರ ಹತ್ರ ಹೋಗಿ ಕೇಳೋದಕ್ಕೆ, ಏನಪ್ಪ ಶಿವಣ್ಣ ಆಯ್ತಾ ರಸ್ತೆ ಕೆಲಸ ಕೈಗೆ ಕಾಮಗಾರಿ ಕೈಗೊಂಡಿದ್ದಾರೆ ಅಂತ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದಾರೆ. ಅಧಿಕಾರಿಗಳು ಯಾವುದೇ ರೂಪಕ್ಕೆ ಕಾರ್ಯರೂಪಕ್ಕೆ ತರ್ತಾ ಇಲ್ಲ.
ನಿರ್ಲಕ್ಷ್ಯ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ.
ಇದು ಕಡೆ ಎಚ್ಚರಿಕೆ. ಕಳೆದ ಬಾರಿ ಏನಂತ ಅಂತಾರೆ, ನಾವೇನು ಮಾಡ್ದೋ ಒಂದು ನಮಗೆ ಒಂದು ಆಶ್ವಾಸನೆ ಕೊಟ್ಟಂತ ಮುಖಾಂತರ ನಾವೇನು ಮಾಡ್ದೋ, ಒಂದು ಅವರ ಮಾತಿಗೆ ಜಂಟಿ ನಿರ್ದೇಶಕರ ಮಾತಿಗೆ ಇದು ಮಾಡ್ಕೊಂಡು ಹೋಗಿ ಸ್ಮಶಾನದಲ್ಲಿ ಶವ ಸಂಸ್ಕಾರ ಮಾಡ್ದೋ. ಇನ್ನು ತಾಳ್ಮೆಯಲ್ಲಿ ಯಾಕಂತಾರೆ, ಈಗ ಆಲ್ರೆಡಿ ಕಾಲು ಸೌದೆ ಎತ್ಕೊಂಡು ಹೋಗಿ ನಮ್ಮ ಅಣ್ಣನೇ ಕಾಲು ಮುರ್ಕೊಂಡಿದ್ದಾನೆ. ಕಾಲು ಮುರ್ಕೊಂಡ ನಂತರನೇ ನಾವು ಈ ಧರಣಿಗೆ ನಾವು ಓಡ್ಬೇಕಾದ್ರೆ ಇದಾಗಿದ್ದು. ಇನ್ನು ಕಾಲು ಕಾಯುವಂಥ ಅವಕಾಶ ಇಲ್ಲ. ಮುಂದಿನ ದಿನಗಳಲ್ಲಿ ಹೆಚ್ಚು ಕಡಿಮೆ ಅಂತಂದ್ರೆ ಯಾವುದೋ ನಮ್ಮ ಒಂದು ಎರಡು ಊರಿದೆ, ಆ ಊರಿನಲ್ಲಿ ಯಾವುದೇ ಶವ ಸಂಸ್ಕಾರ ಆಯಿತು ಅಂತ ಅಂತಂದ್ರೆ, ಈಗ ನಾವು ಕಾವೇರಿ ಸರ್ಕಲ್ನಲ್ಲಿ ಸಂಸ್ಕಾರ ಅಂತ ಹೇಳ್ತಾ ಇದ್ದೀವಿ, ಇನ್ನು ಸಂಸ್ಕಾರ ಮಾಡುವಂಥ ನೈತಿಕತೆ ನಾವು ಕಾಯೋದಿಲ್ಲ. ಅಲ್ಲಿ ಶಾಮಿಯಾನ ಹಾಕೊಂಡು ಸಂಜೆವರೆಗೂ ನೋಡ್ತೀವಿ. ನಮಗೆ ಬಂದು ಅವತ್ತಿನ ದಿನ ಕಾ ಕೆಲಸ ಕಾರ್ಯರೂಪಕ್ಕೆ ಮಾಡಿದ್ನಂತಂದ್ರೆ ಅದು ನಾವು ಏನು ಇದು ಮಾಡೋಕೆ ಹೋಗಲ್ಲ. ನೆಕ್ಸ್ಟ್ ಏನಾದ್ರು ಇದಾಯಿತು ಅಂದ್ರೆ ಅಲ್ಲಿ ಬೆಂಕಿ ದಹನ ನಮ್ದು ಪರ್ಮನೆಂಟು ಪರ್ಮನೆಂಟು ನಮ್ಮ ಕಾ ರಸ್ತೆ ಕಾಮಗಾರಿ ಆಗೋ ತನಕ ಯಾವುದೇ ಸಾವು ನೋವು ಸಂಭವಿಸಿದ್ರು ನಮಗೆ ಕಾವೇರಿ ಸರ್ಕಲೇ ಪರ್ಮನೆಂಟು ಸ್ಮಶಾನವಾಗಿರ್ತದೆ.
ಬರ್ನಿಂಗ್ ಬರ್ನಿಂಗ್ ಮಾಡ್ತೀವಿ ಕಾವೇರಿ
ಇದನ್ನ ಅವರು ಯಾವ ರೀತಿ ತಗೊಳ್ತಾರೋ ಗೊತ್ತಿಲ್ಲ, ಜಿಲ್ಲಾ ಆಡಳಿತ ಯಾವ ರೀತಿ ತಗೊಳ್ತಾರೋ ಗೊತ್ತಿಲ್ಲ. ನಮಗೆ ಈಗ ಮಾದೇವಪ್ಪ ಸಾಹೇಬರು ಎಲ್ಲ ರೀತಿಲೂ ಹೇಳಿದ್ದಾರೆ. ಅವ್ರು ಹೇಳಿದ್ರು ಕೆಲಸ ಆಗ್ತಾ ಇಲ್ಲ ಅಂತಂದ್ರೆ ಇವರ ನಿರ್ಲಕ್ಷ್ಯ ಏನು ಅಂತ ಗೊತ್ತಿಲ್ಲ. ಎ ಸಿ ಅವ್ರು ಬಂದರು, ಪುರಸಭೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ರು, ಮತ್ತೆ ಸ್ಮಶಾನಕ್ಕೆ ಬಂದರು, ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು. ಅದಾದ್ಮೇಲೆ ಏನು ಮಾಹಿತಿ ಅನ್ನೋದು ಗೊತ್ತಿಲ್ಲ. ದಯಮಾಡಿ ಈ ಬಾರಿ ನಮಗೆ ಯಾವುದೇ, ಯಾಕಂದ್ರೆ ಈಗ ನಾವು ಎಷ್ಟು ನಮ್ಮ ಮೈಸೂರು ಜಿಲ್ಲಾ ಡಿ ಎಸ್ ಎಸ್ ಸಂಘ ಆಗ್ಬೋದು, ಡಾಕ್ಟರ್ ಜಾ ಬಾಬು ಜಗಜೀವನರ ಜನರ ಕಲ್ಯಾಣ ಸಂಘ, ಮಹಿಳಾ ಸಂಘ, ರೈತ ಸಂಘ, ಮತ್ತೆ ಕಟ್ಟಡ ಕೂಲಿ ಕಾರ್ಮಿಕರ ಸಂಘ, ಎಲ್ಲರಿಗೂ ಒಂದೊಂದು ಪ್ರತಿ ಕೊಟ್ಟಿದ್ದೀವಿ. ನಾವೆಲ್ಲ ನಿಮಗೆ ಸಹಕರಿಸ್ತೀವಿ ನಾವು ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ದಾರೆ. ಈ ಹೋರಾಟಕ್ಕೆ ಸಹಕರಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ನಾವು ಒಂದು ಸ್ಟೇಟ್ ವಿಷಯ ಆಗಬೇಕು ಆ ಲೆಕ್ಕಾಚಾರದಲ್ಲೇ ನೆಕ್ಸ್ಟ್ ಇದು ಮಾಡ್ತೀವಿ. ನಮ್ಮ ಉಸ್ತುವಾರಿ ಸಾಹೇಬರು ಮಾದೇವಪ್ಪ ಅವರ ಕ್ಷೇತ್ರ ಮತ್ತೆ ನಮ್ಮ ಸಿ ಎಂ ಕ್ಷೇತ್ರದಲ್ಲಿ ಈ ರೀತಿ ಆಗೋದು ಬೇಡ ಅನ್ಕೊಂಡಿದ್ದೀವಿ.
ಮುಖ್ಯಮಂತ್ರಿ
ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದು ಆಗ್ಲೇಬೇಕು ಅನ್ನೋ ಲೆಕ್ಕಾಚಾರ ಇತ್ತು ಅಂತ ಅನ್ನೋದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಾವು ಮಾಡೇ ಮಾಡ್ತೀವಿ, ಅದನ್ನ ಮಾಡಿ ತೋರ್ಸೇ ತೋರಿಸ್ತೀವಿ. ಯಾವ ರೀತಿ ಈಗ ಕೆಲವು ಇದರಲ್ಲಿ ನಮಗೆ ನೀವು ಕಾನೂನು ಬಾಹಿರ ಅಂತಂದ್ರೆ ಕಾನೂನು ಬಾಹಿರ ಅಂತ ಹೇಳುವಂಥ ವ್ಯಕ್ತಿಗಳು ಈ ಜಾಗ ಬಿಡಿಸ್ಕೊಳ್ಳಿ, ಇಲ್ಲ ಅಂತಾರೆ ಅವ್ರ ಆಫೀಸ್ನಲ್ಲೇ ಅವ್ರ ಇಲಾಖೆಯಲ್ಲೇ ನಮಗೆ ಜಾಗ ಕೊಳ್ಳಿ, ಸ್ಮಶಾನ ಶವ ಸಂಸ್ಕಾರ ಮಾಡೋದಕ್ಕೆ ನಾವು ಯಾವುದು ಮುಂದುವರಿಕೆ ಹೋಗಲ್ಲ. ನಾವು ಬೇರೆ ನಾವು ವಾಸ ಇರೋದಕ್ಕೆ ಜನಗಳಿಗೆ ಮನೆ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಯಾವೂ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಸತ್ತವರಿಗೆ ಒಂದು ಸಂಸ್ಕಾರ ಮಾಡೋದಕ್ಕೆ ಸೂಕ್ತವಾದ ಒಂದು ರಸ್ತೆ ಕೇಳ್ತಾ ಇದ್ದೇವೆ. ಅದನ್ನು ಈ ಅಧಿಕಾರಿಗಳು ಮಾಡ್ಕೊಳ್ಳಿಲ್ಲ ಅಂತಾರೆ, ಅವ್ರ ಬೇಜವಾಬ್ದಾರಿಗೆ ನಾವೇನು ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಅದು ಎಷ್ಟೇ ಇದಾಯಿತು ಅಂತನ್ನಂಥವ್ರು ಯಾವೇ ಸಾವು ನೋವು ಸಂಭವ ಸಂಭವಿಸಿದ್ರು ಕಾವೇರಿ ಸರ್ಕಲ್ನೇ ನಮಗೆ ಪರ್ಮನೆಂಟು ಸ್ಮಶಾನವಾಗಿರುತ್ತೆ ಅನ್ಕೊಂಡು ಈ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ.